Jala Jeevan Mission ಯೋಜನೆಯಡಿ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಅನುದಾನ ಬಂದಿದ್ದರೂ ಹಲವಾರು ಕಡೆಗಳಲ್ಲಿ ಯೋಜನೆಯು ಸಮರ್ಪಕವಾಗಿ ಅನುಷ್ಠಾನಗೊಂಡಿಲ್ಲ. ಚಂಬೆಬೆಳ್ಳೂರಿನಿಂದ ಕಣ್ಣಂಗಾಲವರೆಗೆ ಅಪೂರ್ಣಗೊಂಡಿರುವ ಕಾಮಗಾರಿಯನ್ನು ಶೀಘ್ರ ಮುಗಿಸುವಂತೆ ಎಂಎಲ್ಸಿ ಸುಜಾ ಕುಶಾಲಪ್ಪ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಬಿ ಪೆರಾಜೆಯಲ್ಲಿ ಜೆಜೆಎಂ ಟೆಂಡರ್ ಆಗಿದೆ. ಒಂದನೇ ಹಂತ, ಎರಡನೇ ಹಂತ ಎಂದು ಸಮಯ ತಳ್ಳುತ್ತಾ ಹೋಗ್ತಿರೋದೇಕೆ? ಒಂದೇ ಹಂತದಲ್ಲಿ ಕೆಲಸ ಪೂರ್ಣಗೊಳಿಸಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕೆಂದು ನಾಗೇಶ್ ಕುಂದಲ್ಪಾಡಿ ಹೇಳಿದರು. ಈ ಯೋಜನೆಗಾಗಿ ಸಾವಿರಾರು ಕೋಟಿ ಹಣ ಬಿಡುಗಡೆಯಾಗುವಾಗ ಜನರನ್ನ ಸತಾಯಿಸೋದು ಸರಿಯಲ್ಲ. ಒಬ್ಬನೇ ಒಬ್ಬ ಬಡವನೂ ಸಹ ನೆಮ್ಮದಿಯಿಂದ ನೀರು ಕುಡಿದಿಲ್ಲ. ಮಡಿಕೇರಿ ತಾಲೂಕ್ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಣಾಮಕಾರಿಯಾಗಿ ಯಾವುದೇ ಕೆಲಸ ನಡೆದಿಲ್ಲ. ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಯಾರೆಂಬುದೇ ಗೊತ್ತಿಲ್ಲ. ಅವರು ಪಂಚಾಯತ್ ವ್ಯಾಪ್ತಿಯಲ್ಲಿ ಭೇಟಿ ನೀಡಿ ಪರಿಶೀಲನೆ ಮಾಡಲ್ಲ. ಚಂಬೆಬೆಳ್ಳೂರು ಭಾಗದಲ್ಲಿ ಶಾಸಕರನ್ನೇ ಅಧಿಕಾರಿಗಳು ಯಾಮಾರಿಸಿದ್ದಾರೆ. ನಾಮಕಾವಸ್ಥೆಗೆಂದು ಕೆಲಸ ಮಾಡ್ತಾರೆ. ಈ ಅಧಿಕಾರಿಗಳಿಗೆ ಕೇಂದ್ರ ಸರ್ಕಾರದ ಕೆಲಸ ಮಾಡಲು ಮನಸ್ಸಿಲ್ಲ ಅನ್ಸುತ್ತೆ ಎಂದು ನಾಗೇಶ್ ಕುಂದಲ್ಪಾಡಿ ಅಸಮಾಧಾನ ಹೊರಹಾಕಿದ್ರು. ಕೆಲಸ ಮಾಡಲು ಕಷ್ಟವಾದರೆ ಬೇರೆಡೆ ಹೋಗಿ ಎಂದು ಆರ್ಕೆ ಚಂದ್ರು ಹೇಳಿದ್ರು. ಅಧಿಕಾರಿಗಳು ಇಚ್ಛಾಶಕ್ತಿಯಿಂದ ಕೆಲಸ ಮಾಡಬೇಕು ಎಂದ ದಿಶಾ ಸಮಿತಿ ಸದಸ್ಯೆ ಕಾಂತಿ ಸತೀಶ್, ಕೇಂದ್ರ ಮತ್ತು ರಾಜ್ಯದಿಂದ ಅಗತ್ಯ ಅನುದಾನ ಬಂದರೂ ಏಕೆ ನಿರ್ಲಕ್ಷ್ಯ ವಹಿಸುತ್ತೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದಕ್ಕೆ ದನಿಗೂಡಿಸಿದ ಡಾಕ್ಟರ್ ನವೀನ್ ಕುಮಾರ್, ಜಿಲ್ಲೆಯಲ್ಲಿ ಜೆಜೆಎಂ ಕಾಮಗಾರಿ ಯಾವ ಹಂತದಲ್ಲಿದೆ, ಎಷ್ಟು ಅನುಷ್ಠಾನಗೊಂಡಿವೆ ಎಂಬ ಕರಾರುವಕ್ ಮಾಹಿತಿ ನೀಡಿ ಎಂದರು. ಖುದ್ದು ಸ್ಥಳಕ್ಕೆ ತೆರಳಿ ಪೈಪ್ಲೈನ್ ತಪಾಸಣೆ ನಡೆಸಿ ನೀರು ಸರಬರಾಜಾಗ್ತಿರುವ ಬಗ್ಗೆ ಪರಿಶೀಲನೆ ಮಾಡಬೇಕೆಂದು ಸಂಸದರು ಸೂಚಿಸಿದರು. ಗುತ್ತಿಗೆದಾರ ಸರಿಯಾಗಿ ಕೆಲಸ ನಿರ್ವಹಿಸದಿದ್ರೆ ಕಪ್ಪು ಪಟ್ಟಿಗೆ ಸೇರಿಸಿ ಎಂದು ನಾಗೇಶ್ ಕುಂದಲ್ಪಾಡಿ ಹೇಳಿದರು.
4 ವರ್ಷದಿಂದ ಜೆಜೆಎಂ ಕೆಲಸ ಆಗಿಲ್ಲ. ನೂರಾರು ಪಂಚಾಯತಿ ಒಳಗೆ ಯಾವ ಪಂಚಾಯತಿಯಲ್ಲಿ ಇವತ್ತು ಕುಡಿಯೋ ನೀರು ಕೊಡ್ತಿದ್ದಾರೆ ಅಂತ ಅವ್ರು ಹೇಳಿ. ಪೆರಾಜೆಗೆ ಮೊನ್ನೆ CS ಸಾಹೇಬರು ಬಂದಿದ್ರು, ಸ್ಪಾಟಿಗೆ ಹೋಗ್ಲಿಲ್ಲ. ನಾವು 6 ತಿಂಗಳ ಹಿಂದೆ ಸನ್ಮಾನ್ಯ CS ಅವರಿಗೆ ಒಂದು ಪತ್ರ ಕೊಟ್ಟಿದ್ದೆ, ಪೆರಾಜೆಯಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತೇಳಿ. ಒಂದು ಘಟಕ ಆಗಿದೆ, ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ರು, ಸಣ್ಣ ಒಂದು ಸಮಸ್ಯೆಗೆ ಅದು ಸಮಸ್ಯೆ ಪರಿಹಾರ ಆಗಿದೆ. ಇನ್ನೊಂದು ಘಟಕ ಬಿ ಪೆರಾಜೆಯಲ್ಲಿ ಕೆಲಸನೇ ಆಗಲಿಲ್ಲ. 3 ವರ್ಷದ ಹಿಂದೆ ಟೆಂಡರ್ ಆಗಿದೆ.
ಇಲ್ಲ, ಪೆರಾಜೆದು ಸಂಪಾಜೆದು ಹೋಗ್ತೀನಿ ತುಂಬ.
ಹೌದು, 3 ವರ್ಷದ ಹಿಂದೆ ಟೆಂಡರ್ ಆಗಿದೆ. ಇವತ್ತಿಗೂ 3 ವರ್ಷದ ಹಿಂದೆ ಟೆಂಡರ್ ಆದದನ್ನು ನೀವು ಫೇಸ್ 1, ಫೇಸ್ 2, ಫೇಸ್ 3 ಹೀಗೆ ಹೇಳ್ತಾ ಹೋಗ್ತೀರಿ. ಮೊದಲ ಬಾರಿಗೆ ಎಲ್ಲಿ ಟೆಂಡರ್ ಆಗಿದೆ, ಯಾಕೆ ಪರಿಣಾಮಕಾರಿಯಾಗಿ ಕುಡಿಯೋ ನೀರು ಕೊಡ್ಲಿಕ್ಕೆ ಆಗಲಿಲ್ಲ? ಇದನ್ನು ಯಾಕೆ ಇದನ್ನು ಆಯ್ಕೆ ಮಾಡಿದ್ದು ಜನಪ್ರತಿನಿಧಿಗಳಲ್ಲ, ಅಧಿಕಾರಿಗಳು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿಗೆ ಬೇಕೋ ಬೇಡ ಈ ಹಿನ್ನೆಲೆಯಲ್ಲಿ ಆಯ್ಕೆ ಮಾಡಿದ್ರು. ಎಷ್ಟು ಸಾವಿರ ಕೋಟಿ ಬಂದಿದೆ ಹಣ, ಎಷ್ಟು ಸಾವಿರ ಕೋಟಿ ಬಂದಿದೆ.
ಡೀಟೇಲ್ಸ್
ಒಬ್ಬ ಬಡವ ನೆಮ್ಮದಿಯಿಂದ ನೀರು ಕುಡಿದಿದ್ದರೆ ಇವತ್ತು ಅದು ಸಾರ್ಥಕ ಆಗ್ತಿತ್ತು,
ಡೀಟೇಲ್ಸ್ ಅವರು ಕೊಡ್ತಾರೆ, ಈಗ
ಸರ್,
ಸಾರ್ಥಕ ಆಗ್ತಿತ್ತು. ಉದಾಹರಣೆ ನನ್ನ ಮಡಿಕೇರಿ ತಾಲೂಕಲ್ಲಿ ಇಲ್ಲಿ ಬಹಳ
ಕೊಡ್ತಾರೆ ಈಗ.
ಮಾನ್ಯ
ಹತ್ತಿರದಲ್ಲಿ ಕೇನೆಣಗಣೆ, ಒಂದು ನಿಮಿಷ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗೊತ್ತಿದೆ, ನಾನು CS ಸಾಹೇಬರಿಗೆ ಬರೆದು ಕೊಟ್ಟಿದ್ದೆ.
ಮೆಂಬರ್ ನಮಗೆ
ಕೇನೆಣಗಣೆ ಎಷ್ಟು ಜನ ಇವತ್ತು ಪ್ರವಾಸಿಗಳು ಬರ್ತಾರೆ, ಆ ಪಂಚಾಯತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಇವತ್ತು ಅಯ್ಯಂಗೇರಿಗೆ ಹೋಗಿ ನೀವು, ಅಯ್ಯಂಗೇರಿಗೆ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಇವರು ಪೈಪ್ ಹಾಕಿದ್ರು ಕೂಡ ನೀರು ಬರುವಾಗ ಪೈಪ್ ಒಡೆದೋಗ್ತದೆ.
ಇವರು ಎಲ್ಲರನ್ನೂ ಹೇಳ್ತಾರೆ ಮಾನ್ಯ MLCಗಳೇ, ಇವರು ನಾವು ಮಾಡ್ತೇವೆ ನಾವು ಮಾಡ್ತೇವೆ, ಯಾವಾಗ ಮಾಡ್ತಾರೆ?
ಆಯ್ತು.
ಯಾವುದೇ ಕೆಲಸ ಪರಿಣಾಮಕಾರಿಯಾಗಿ ಆಗ್ತಾ ಇಲ್ಲ. ನಮ್ಮ ಮಡಿಕೇರಿ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಇವರು ಒಂದು ಪಂಚಾಯತಿಲಿ ಹೇಳಿ, ಒಂದು
ಮೆಂಬರ್ ಅವರೇ, ಒಂದು ನಿಮಿಷ
ಮಡಿಕೇರಿಲಲ್ಲ, ನಾವು ಎಲ್ಲ ನಮ್ಮ ಅಂಡರ್ ಸ್ಟೇಟ್ಸ್ ಎಲ್ಲಾನು.
ನಿಮಿಷ ಹೇಳ್ತೇನೆ, ಮಾನ್ಯ ಅಧಿಕಾರಿಗಳೇ ಹೇಳ್ತೇನೆ. ಇವರು ಏನ್ ಹೇಳ್ತಾರೆ ಸರ, ಒಂದು ಫಾರೆಸ್ಟ್ ಕಾರಣ ಹೇಳ್ತಾರೆ, ಅಥವಾ ಕರೆಂಟ್ನವರು ನಮಗೆ ಕಂಬ ಸಪ್ಲೈ ಮಾಡಿ ಹೇಳ್ತಾರೆ, ಇಲ್ಲರ ಪಂಚಾಯತಿಯವರು ಕೋಆರ್ಡಿನೇಟ್ ಇಲ್ಲ ಅಂತ ಹೇಳ್ತಾರೆ. ಇವರು ಎಲ್ಲಿ ಯಾವ ಗ್ರಾಮ ಸಭೆಗೆ ಹೋಗಿ ವ್ಯವಸ್ಥೆ ಮಾಡ್ತಾರೆ? ಸನ್ಮಾನ್ಯ ಜಿಲ್ಲಾಧಿಕಾರಿಗಳು MLA ಅವರು ಬಂದು ಪೆರಾಜೆಯಲ್ಲಿ ಒಂದು ಜನಸಂಪರ್ಕ ಸಭೆ ಮಾಡಿದ್ರು. ಅಲ್ಲಿಗೆ ಇದೇ ಮಾತು ಹೇಳಿದ್ರು, 3 ತಿಂಗಳಲ್ಲಿ ಕನೆಕ್ಷನ್ ಮಾಡ್ತೇವೆ. ಸಭೆ ಕರೆದು 1 ವರ್ಷ 6 ತಿಂಗಳಾಯ್ತು. ಇವತ್ತಿಗೂ ಆಗ್ಲಿಲ್ಲ ಅಂತಂದ್ರೆ ಈ ಅಧಿಕಾರಿಗಳು ಏನು ಮಾಡ್ತಾರೆ?
ಸರ್, ಅದನ್ನೇ ತಮಗೆ
ಸರ್ಕಾರದ ವ್ಯವಸ್ಥೆಯೊಳಗೆ ಇವರಿಗೆ ಏನು ಕೊರತೆ ಇದೆ ಇಲ್ಲಿ? ಇವರು ಎಷ್ಟು ಸರ್, ಒಂದು ನಿಮಿಷ ಹೇಳ್ತೇನೆ.
ಮಾಹಿತಿ ಕೊಡ್ತೀನಿ ಸರ್, ಒಂದು ನಿಮಿಷ ಕೇಳಿ ಸರ್.
ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಅಂತ ಯಾರು ನೇಮಕ ಮಾಡಿದ್ದಾರೆ ಅವರು ಪಂಚಾಯಿತಿಗೆ ಪ್ರವಾಸ ಹೋಗದ ಹಿನ್ನೆಲೆ ಇಷ್ಟು ವಿಳಂಬ ಆಗುವಂಥದ್ದು. ಇವತ್ತು ಚುನಾಯಿತ ಪ್ರತಿನಿಧಿಗಳಿಲ್ಲ, ಜಿಲ್ಲಾ ಪಂಚಾಯತಿಗಿಲ್ಲ, ತಾಲೂಕು ಪಂಚಾಯತಿಗಿಲ್ಲ. ಆದರೆ ಆಡಳಿತಾಧಿಕಾರಿಗಳಿದ್ದಾರಲ್ಲ, ಇವರು ಯಾಕೆ ಹೋಗ್ತಾ ಇಲ್ಲ? ನಮ್ಮ ಮಡಿಕೇರಿ ತಾಲೂಕಿನ ಆಡಳಿತಾಧಿಕಾರಿ ಯಾರು ಅಂತ ಗೊತ್ತಿಲ್ಲ. ಇವರು ಯಾಕೆ KDP ಸಭೆ ಮಾಡುದಿಲ್ವಾ? ಇವರ ಸಮಸ್ಯೆಗಳ ಬಗ್ಗೆ ಬಗೆಹರಿದಿಲ್ವಾ? ಅಥವಾ ಇವರಿಗೆ ಸರ್ಕಾರದ ಸೌಲಭ್ಯ ಇಲ್ವಾ? ಯಾವ ಉದ್ದೇಶಕ್ಕೆ ಇದು ವಿಳಂಬ ಧೋರಣೆ ಮಾಡ್ತಾರೆ? ಮಾತೆತ್ತಿದರೆ ಏನ್ ಹೇಳ್ತಾರೆ, ನಮಗೆ ಹಣ ಸಾಕಲಿಲ್ಲ, ನಾವು 2ನೇ ಕಂತಿಗೆ ಬರ್ತಿದ್ದೇವೆ, 3ನೇ ಹಂತದಲ್ಲಿ ಬರೀತಿದ್ದೇವೆ ಅಂತ. ಏನು ಬರೆಯುವುದು? ಒಬ್ಬ ಬಡವನಿಗೆ ಇವತ್ತು ಕುಡಿಯ ನೀರು ಕೊಟ್ಟಿದ್ದಾರೆ, ಇದು ಸಾರ್ಥಕ ಆಗ್ತಿತ್ತು.
ಇಲ್ಲ, JJMದು ನೀವು ಒಂದು ಅವಲೋಕನ ಮಾಡಿ ಫಸ್ಟು, ಆಮೇಲೆ ನಾವು ನಿರ್ದಿಷ್ಟವಾಗಿ ಸಂಪಾಜೆ.
ಅದೇ ಸರ್.
ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ಈಗಾಗಲೇ ಹೇಳಿದ ಹಾಗೆ ನಮ್ಮ ಮಾನ್ಯ ವಿಧಾನ ಪರಿಷತ್ನ ಸದಸ್ಯರು ಆಗಿರ್ತಕ್ಕಂಥ ಸುಜಾ ಕುಶಾಲಪ್ಪನವರು ಇದ್ದಾರೆ. ನಾನು ಕೂಡ ನನ್ನದೇ ಕ್ಷೇತ್ರ ಚಂಬೆಬೆಳ್ಳೂರು ಕುಕ್ಲೂರು. ಈಗಾಗಲೇ ಅರಣ್ಯ ಇಲಾಖೆ ಬಗ್ಗೆ ಮಾತುಕಾರಿಯಾಗಿದೆ. ಕೆಲವೇ ದಿನಗಳಲ್ಲಿ ಮಳೆಗಾಲ ಪ್ರಾರಂಭ ಆಗಿರುವುದರಿಂದ ಇನ್ನು 2-3 ತಿಂಗಳು ಯಾವುದೇ ಕೆಲಸ ಆಗಲ್ಲ. ಆದ್ದರಿಂದ ಏನು ಸಂಬಂಧಪಟ್ಟ ತಾವುಗಳು ಮಾಡಬೇಕು ಅಂತ ಒತ್ತಾಸನ ಹಾಕಿದ್ದೀರಾ, ಅದನ್ನು ಆದಷ್ಟು ಬೇಗ ಆಗುವಂತೆ ನೋಡಿಕೊಳ್ಳುವಂಥ ಆ ಇಚ್ಛಾಶಕ್ತಿ ಸಂಬಂಧಪಟ್ಟ ಅಧಿಕಾರಿಗೆ ಬೇಕಾಗ್ತದೆ ಸರ್. ಯಾಕೆಂದರೆ ನಾನು ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ದ ಕೂಡ ಇಂಥದ್ದೇ ಸಮಸ್ಯೆನ ಭಾಳ ಎದುರಿಸಿದ್ದೆವು. ಸರ್ಕಾರದಿಂದ ಅನುದಾನ ಬರ್ತದೆ,
ನೀವು ಇದು ಈ ಚಂಬೆಬೆಳ್ಳೂರು ಸಂಬಂಧಪಟ್ಟಿರೋದು ಏನಾದರೂ ಟೈಮ್ ಲೈನ್ ಕೊಡ್ತೀರಾ ಇದಕ್ಕೆ? Because ಮಳೆಗಾಲ ಶುರು ಆದ ತಕ್ಷಣ ಏನು ಕೆಲಸ ಆಗಲ್ಲ ಅಂತ ಬಹಳ.
ಸರ್, ಕುಕ್ಲೂರು ಇನ್ನೊಂದು 3 ತಿಂಗಳು ಬೇಕು ಸರ್.
ಸರ್ಕಾರದಿಂದ
ಯಾಕಂದರೆ ಕುಕ್ಲೂರು ಟ್ಯಾಂಕ್ ಇವಾಗ ಸ್ಟಾರ್ಟ್ ಆಗಿದೆ. ಅದು
ಆದರೆ ಮಾನ್ಸೂನ್ಗಿಂತ ಮುಂಚೆನೆ ಮುಗಿಯತ್ತ ಕೆಲಸ ಅಂತ?
ಜುಲೈ ಎಂಡಿಗೆ
ಮುಗಿಯತ್ತೆ
ಮುಗಿಸ್ತೀವಿ ಸರ್.
ಸಂಸದರಲ್ಲಿ ವಿನಂತಿ ಮಾಡ್ತೀನಿ, ನಾನು ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿರೋ ಕೂಡ ಇದೇ ಸಮಸ್ಯೆ. ಯಾಕೆಂದರೆ ಅವತ್ತು ಕೇಂದ್ರದಲ್ಲಿ ನಮ್ಮದೇ ಸರ್ಕಾರ, ರಾಜ್ಯದಲ್ಲೂ ಒಂದೇ ಸರ್ಕಾರ ಇತ್ತು. ಬಹಳಷ್ಟು ಅನುದಾನ ಬಂದರೂ ಕೂಡ ಸಂಬಂಧಪಟ್ಟ ಅಧಿಕಾರಿ ವರ್ಗ ಕೆಲಸ ಮಾಡಲ್ಲ, ಅವ್ರ ಇಚ್ಛಾಶಕ್ತಿ ಕೊರತೆ ಇದೆ. ದಯವಿಟ್ಟು ಅದು ಆಗದಾಗೆ ನೋಡ್ಕೊಳ್ಳೋದು.
ಜುಲೈ.
ಕೇಂದ್ರ, ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಲೆವೆಲ್ ಸ್ಥಳೀಯ ಆಡಳಿತದ ಮಧ್ಯದಲ್ಲಿ ಯಾವ್ಯಾವ ಪ್ರೋಗ್ರಾಮ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಮಸ್ಯೆ ಇದೆ, ಆಡಳಿತಾತ್ಮಕ ಸಮಸ್ಯೆ ಇದೆಯಾ, ಕಾನೂನಾತ್ಮಕ ಸಮಸ್ಯೆ ಇದೆಯಾ, ಅದು ಯಾವ ರೀತಿಯಾಗಿ ಪರಿಹರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆದರೆ ಒಳ್ಳೇದು ಅಂತ ನನಗನ್ಸುತ್ತೆ. ಇಲ್ಲಾಂದ್ರೆ ಅದು ಕುಂದುಕೊರತೆ ಸಭೆ ಆಗಿ ಹೋಗ್ಬಿಡ್ತದೆ. ದಯವಿಟ್ಟು ಸರ್, ತಮ್ಮಲ್ಲಿ ಹಂಬಲ್ ಸಬ್ಮಿಷನ್ ಅದು. ನನಗೆ ಅನ್ಸಿದ ಪ್ರಕಾರ ಜಲ್ ಜೀವನ್ ಮಿಷನಲ್ಲಿ I wanted to know, ಈ ಕೊಡಗು ಜಿಲ್ಲೆಯಲ್ಲಿ ಯಾವಾಗ ಆಯಿತು, ಯಾವ ಹಂತದಲ್ಲಿದೆ, ಹಿಂಡ್ರೆನ್ಸ್ ಏನಿದೆ, ಇದು ಹಿಲ್ಲಿ ಟೆರೇನ್ ಆಗಿರೋದ್ರಿಂದ ಪಾಲಿಸಿ ಮೇಕಿಂಗ್ ಏನಾದರೂ ಸಮಸ್ಯೆ ಇದೆಯಾ?
ಅದೇ, ಇದಕ್ಕಿಂತ ಮುಖ್ಯ, ಒಂದೊಂದು ಗ್ರಾಮ್ಗಿಂತ ಮುಖ್ಯ.
ಒಂದು
2025-26ನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನ ವಿವಿಧ ಬೆಳೆಗಳ ಬಗ್ಗೆ ಕೃಷಿ ಇಲಾಖೆ ಅಧಿಕಾರಿ ಚಂದ್ರಶೇಖರ್ ಮಾಹಿತಿ ನೀಡಿದರು. ಭತ್ತ, ಮುಸುಕಿನ ಜೋಳ ಮತ್ತು ರಾಗಿ ಸೇರಿ ಒಟ್ಟು 30,525 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡಲು ಗುರಿ ಹೊಂದಲಾಗಿದೆ. 1708.26 ಕ್ವಿಂಟಾಲ್ ಭತ್ತ ಮತ್ತು ಮುಸುಕಿನ ಜೋಳ ಬೀಜ ವಿತರಣೆ ಮಾಡಲಾಗುವುದು. ಕಾಂಪ್ಲೆಕ್ಸ್ ಯೂರಿಯಾ ಮತ್ತು ಡಿಎಪಿ ರಸಗೊಬ್ಬರಗಳಿಗೆ ಹೆಚ್ಚಿನ ಬೇಡಿಕೆ ಇದೆ ಎಂದರು. ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ರೈತರಿಗೆ ಯಾಕೆ ತಲುಪುತ್ತಿಲ್ಲ? ಹೆಚ್ಚಿನವರು ಯೋಜನೆಗಳಿಂದ ಹೊರಗುಳಿಯಲು ಕಾರಣವೇನೆಂದು ಡಾಕ್ಟರ್ ನವೀನ್ ಖಾರವಾಗಿ ಪ್ರಶ್ನಿಸಿದರು. ಎಲ್ಲ ರೀತಿಯಲ್ಲೂ ಪ್ರಚಾರ ಕೊಟ್ಟಿದ್ದೇವೆಂದು ಅಧಿಕಾರಿ ಸಮರ್ಥಿಸಿಕೊಂಡರು.
10% ಈ ಒಂದು ಸ್ಕೀಮ್ ಒಳಗಡೆ ಬರ್ತಾ ಇಲ್ವಲ್ಲ ಅಂತ ಕಾರಣ ಕೇಳ್ತಾ ಇದ್ರೆ ನೀವು ಎಷ್ಟು ಕಾಂಪನ್ಸೇಷನ್ ಕೊಡ್ತೀರೋ ಅದೇ ಹೇಳ್ತಾ ಇದ್ದೀರಿ ನೀವು.
ಸರ್, ನಮ್ಮಲ್ಲಿ ಒಟ್ಟಾರೆ 35,000 ಹೆಕ್ಟರ್ ಅಗ್ರಿಕಲ್ಚರ್ ಕ್ರಾಪ್ ಇರುತ್ತೆ ಸರ್. ಒಂದು ನಿಮಿಷ sir.
How many farmers are there?
1,42,000 hectare ಇದೆ. ಅದರಲ್ಲಿ 1,12,000 13,000 ಬರೀ ಕಾಫಿನ ಬರುತ್ತೆ, ಪ್ಲಾಂಟೇಶನ್ಸೇ ಬರುತ್ತೆ. ಇನ್ನು ನಮ್ಮದು ಬರ್ತಾ ಇರ್ತಕ್ಕಂಥದ್ದು ಅಗ್ರಿಕಲ್ಚರ್ ಕ್ರಾಪಲ್ಲಿ ಪ್ಯಾಡಿ ಬರ್ತಾ ಇರ್ತಕ್ಕಂಥದ್ದು 20,000, ಮೇಜ್ ಬರ್ತಾ ಇರೋದು 1800 ಹೆಕ್ಟೇರು, ಇನ್ನು ರಾಗಿ ಬರ್ತಾ ಇರ್ತಕ್ಕಂಥದ್ದು 40ರಿಂದ 50 ಹೆಕ್ಟೇರು.
ಅದಕ್ಕೆ ಕೇಳ್ತೀನಿ ಸರ್, ಅಷ್ಟೊಂದು ಹ್ಯೂಜ್ ಬಜೆಟ್ ಅಲ್ವಾ? ಈ ವ್ಯವಸ್ಥೆ ಒಳಗಡೆ ಬರ್ತಿಲ್ವಲ್ಲ, ಕಾರಣ ಏನು ಅಂತ? ರೈತರ ಜಾಗೃತಿ ಕೊರತೆ ಇದೆಯಾ, ಬೆನಿಫಿಟ್ ಸರಿಯಾಗಿ ಸಿಗ್ತಾ ಇಲ್ವಾ, ಅಥವಾ ಏನಾದರೂ ಸ್ಕೀಮ್ ಇಂಪ್ಲಿಮೆಂಟೇಷನ್ ಏನಾದರೂ ಪ್ರಾಬ್ಲಮ್ ಇದೆಯಾ ಅನ್ನೋದು ಹೇಳಿ ಅಂತ ಕೇಳ್ತಾ ಇರೋದು.
ಈಗ ನಾವು ನಿಮ್ಗೆ ಹೇಳಿದ್ನಲ್ಲ sir, last 5 years last year ಜಾಸ್ತಿ ಮಾಡಿಸಿದೀವಿ ಅಂತ ಹೇಳಿದ್ನಲ್ಲ ಸರ್. ನಾವು ಪ್ರಯತ್ನ ಮಾಡ್ತಾ ಇದೀವಿ ಇವಾಗ.
329.
332 ಜನ.
ಸರ್, ಇದು ಪೂರ್ವಕವಾಗಿ ಮಾತಾಡ್ತೀನಿ. ಈ ಯೋಜನೆ ಕೃಷಿ ಇಲಾಖೆಯ ಹೊಸ ಯೋಜನೆಗಳು ಏನಾದ್ರು ಬರ್ತದೆ, ಏನು ಗ್ರಾಮೀಣ ಪ್ರದೇಶದಲ್ಲಿರುವ ರೈತರಿಗೆ ಮುಟ್ಟಬೇಕು. ಇದು ಇವರು ವಾಟ್ಸಪ್ ಅಲ್ಲಿ ಹಾಕ್ಬೋದು, ಆ ಕಡೆ ಈ ಕಡೆ ಹಾಕ್ಬೋದು. ಅದೇ ಒಂದು ಗ್ರಾಮೀಣ ಜಾಗ, ಒಂದು ಗ್ರಾಮ ಆಗಿರ್ಬೋದು ಅಥವಾ ಪಂಚಾಯತಿ ಆಗಿರ್ಬೋದು, ಆ ಪಂಚಾಯತಿಲಿ ಬಂದಂಗೆ ಈಗ ನಮ್ಮ ಸದಸ್ಯರು ಹೇಳಿದ ತರ ಈ ಯೋಜನೆಯಲ್ಲಿ ಇಂತೆಂತ ಬೆನಿಫಿಟ್ಸ್ ಇದೆ, ಈ ತರ ಇದ್ ಮಾಡ್ಬೇಕು ಅಂತ ಹೇಳ್ಕೊಂಡು ಅಂತ ಯಾವ್ದಾದ್ರು ಒಂದು ಇಂಟ್ರಾಕ್ಷನ್ ಸೆಷನ್ ಏನಾದ್ರು ಇದು ಮಾಡಿದ್ರೆ ರೈತರು ಇನ್ನು ಮುಂದೆ ಬರ್ತಾರೆ. ಇದು ಸುಮ್ನೆ ವಾಟ್ಸಪ್ ಅಲ್ಲಿ ಬಿಟ್ಬಿಟ್ರೆ ಇದೇ ಉತ್ತರ ಕೊಟ್ಕೊಂಡು ಹೋಗ್ತಾರೆ ಸಚಿವರು.
ಸರ್, ಅದರಲ್ಲಿ ಬೇಸಿಕ್ ಪ್ರಾಬ್ಲಮ್ ಏನಂದ್ರೆ sir, agriculture officers and assistant agriculture officers ಒಟ್ಟು 63 ಜನ ಪೋಸ್ಟ್ ಇರ್ಬೇಕು ಸರ್.
ನಾನು ಕೇಳಲ್ಲ ಅದು. ಹಾ.
ಇಲ್ಲಿ ಇಡೀ ಜಿಲ್ಲೆಗೆ ಇರ್ತಕ್ಕಂಥದ್ದು ಬರೀ ಏಳೇ ಜನ. See, this is what main problem. ಅದರಲ್ಲಿ ನಾವು ಯಾವ how best we can reach, we are reaching, we are doing it,
That should have been
ಅದು ಒನ್ ಮೈಕ್.
ಅರಣ್ಯ ಹಕ್ಕು ಕಾಯ್ದೆಯಡಿ ಕೊಡಗಿನಲ್ಲಿ ಹಕ್ಕುಪತ್ರಕ್ಕಾಗಿ ಆದಿವಾಸಿ ಜನಾಂಗದ 4277 ಅರ್ಜಿಗಳು ಸಲ್ಲಿಕೆಯಾಗಿದ್ದವು. ಅವುಗಳಲ್ಲಿ ಜಿಲ್ಲಾ ಸಮಿತಿಯಿಂದ 2412 ಅರ್ಜಿಗಳು ವಿಲೇವಾರಿಯಾಗಿದ್ದು, ಉಳಿದ ಅರ್ಜಿಗಳು ವಿಭಾಗ ಮತ್ತು ಗ್ರಾಮ ಹಾಡಿ ಸಮಿತಿ ಮಟ್ಟದಲ್ಲಿ ತಿರಸ್ಕೃತಗೊಂಡಿವೆ ಎಂದು ಬುಡಕಟ್ಟು ಕಲ್ಯಾಣ ಇಲಾಖೆಯ ಹೊನ್ನೇಗೌಡ ಮಾಹಿತಿ ನೀಡಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಉಪಸ್ಥಿತರಿದ್ದರು.